ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನು ಕೆಲಸ ಅಂತ ಇವಾಗ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿರುತ್ತೆ, ನೋಡ್ತಾ ಇರೋದಿರಲ್ಲ. ಏನಂದರೆ ನಮ್ಮ ತೊಂಡೆ ಗಿಡ ಒಂದು ಕಡ್ಡಿಗಳನ್ನೆಲ್ಲ ಕಟ್ ಮಾಡಿಕ್ಕಿ ಈಗ ಬಂದು ಪ್ಯಾಕೆಟ್ಗೆ ಕವರ್ ಮಾಡ್ತಾಯಿದ್ದೀವಿ, ಅಂದರೆ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಬನ್ನಿ, ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟಂತೂ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ವೀಡಿಯೋ ನೋಡ್ತಾ ಎಂಜಾಯ್ ಮಾಡಿ. ಈ ರೀತಿಯಾಗಿ ಫಸ್ಟ್ನೇದಾಗಿ ಏನಂದರೆ ಕೆಮ್ಮಣ್ಣು ಮತ್ತು ಗೊಬ್ಬರ ಇವೆಲ್ಲ ಎರಡೂ ಕೂಡ ಮಿಕ್ಸ್ ಮಾಡಿ ಮಾಡ್ಕೊಂಡಿದ್ದೀವಿ. ಮಿಕ್ಸ್ ಮಾಡಿ ಮಾಡಿಕೊಂಡು ನೆಕ್ಸ್ಟು ಈ ರೀತಿಯಾಗಿ ಒಂದು ಅರ್ಧ ಪ್ಯಾಕಿಂಗ್ ಮಾಡ್ತೀವಿ. ಫಸ್ಟು ಒಂದು ಅರ್ಧ ಇಟ್ಕೊತೀವಿ. ಅದಾದಮೇಲೆ ಒಂದು ಕಡ್ಡಿನ ಎತ್ಕೊಂಡು ಈ ರೀತಿಯಾಗಿ ಕುಚ್ತೀವಿ. ಅಂದರೆ ಬುಡ ಬಂದು ಕೆಳಗಡೆ ಹೋಗಬೇಕು, ತುದಿ ಬಂದು ಮೇಲೆ ಬರಬೇಕು. ತುದಿ ಮೇಲೆ ಹೋಗಿ ಬುಡ ಏನಾದ್ರು ಕೆಳಗಡೆ ಬಂದರೆ ಅದು ಅಷ್ಟೇ ಬರೋದಿಲ್ಲ, ಒಣ್ಕೊಂಡು ಹೊರ್ಟೋಗುತ್ತೆ. ಅದಕ್ಕೋಸ್ಕರ ಫಸ್ಟ್ನೇದಾಗಿ ನಾವು ಮೊದಲೇ ಜೋಡಿಸ್ ಮಾಡ್ಕೊಂಡಿದ್ರಿ ತುದಿ ಯಾವುದು ಬುಡ ಯಾವುದು ಅಂತ ಈ ರೀತಿಯಾಗಿ ಮಡಗಬೇಕಾಗುತ್ತೆ. ಈ ರೀತಿಯಾಗಿ ಮಡಗಿ ಸುಮಾರು ಒಂದು 10 ದಿನ, ಒಂದು 10-12 ದಿನ ಬಂದು ನೀರು ಹರ್ತಾ ಬಂದರೆ ಕಣ್ಣುಗಳು ಹೊಡಿತೈತೆ. ಕಣ್ಣುಗಳು ಹೊಡೆದು ಅದಾದಮೇಲೆ ಒಂದು 20 ದಿನಕ್ಕೆಲ್ಲ ನಾವು ಎಲ್ಲಿ ಬೇಕಾದರೂ ನಾವು ಉಣ್ಕೋಬೋದು.
ಈ ಥರ ಅಂತ
ಆಯ್ತಾ?
ಯಾಕನ ಎರಡವೇ ಎರಡು ಮೂರು 100 100 ಪ್ಯಾಕೆಟ್ ಹಾಕಿದ್ರೆ 100.
ಎಲ್ಲಿ? ಹ್ಞೂ.
ಒಂದು ದಿನಕ್ಕೆ 1,000 ರೂಪಾಯಿ ತಗೊಳಲ್ಲ. ಇವಾಗ ನಾ ಬರ್ತೀಯ ಊಟ ಮಾಡೋದು ನಾವು ಮಾಡಿ ಒಂದೇ ಊಟ ರಸ್ತೆ ಮಾಡೋದು ಒಂದು ಸರಿ. JME JMP ಅಂತ ಒಂದು ಬೋರ್ಡ್ ಹಾಕ್ಬಿಟ್ಟು ಹಾಕಿ ಬರ್ತಾರೆ. ಯಾರು ತಗೊಂಡೋಗಿಲ್ಲ ಅಂದ್ರೆ ಚಿಕ್ಕ ಪ್ಯಾಕೆಟಿಂದ ದೊಡ್ಡ ಪ್ಯಾಕೆಟ್ ಹಾಕ್ತಾರೆ. ಆವಾಗ ತಗೊಂಡೋಗಿಲ್ಲ, ಅದರ ಕಳೆ ಎಲ್ಲ ಎತ್ಬಿಟ್ಟು ಒಂದೊಂದಿಷ್ಟು DAP ಹಾಕಿ ತಗೊಂಡು.
100 ಬೇಕಂತ 200 ಮೇಲೆ ಆಗಲ್ಲ. 200 ಪ್ಯಾಕೆಟ್ ಬೇಕಂತ.
ಐತಲ್ಲ ಇಲ್ಲ. ಅಯ್ಯೋ, ಅವಳು ಅಂದ್ರೆ ತಲೆ ಬೋರ್ ಹಾಕ್ಬಿಡ್ತಾಳು. ಬಂದವಳು ಯಾವ್ದು ಯಾವ್ದೋ ಟಾಸ್ಕ್ ಬರ್ತಿದ್ದಾವಲ್ಲ. ನಾನು ಹ್ಞೂ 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 ಅನ್ಕೊಂಡು ಆಯ್ಕೊಂಡು ಆಯ್ಕೊಂಡು ಯಾರನ್ನ ಸಿಕ್ಬಿಟ್ರೆ ತಲೆ ಬೋರ್ ಹಾಕ್ಬಿಡ್ತಾರೆ.